Hi hello friends, welcome back to my channel Kavya lifestyle vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನೀವು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೀವು ನೋಡ್ತೀರಾ. ಸೊ ಇದು ನಮ್ಮ 5th wedding anniversary. ಹಾಗೆ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ಪಿಕ್ ಮಾಡ್ಕೊಂಬರಕ್ಕೆ ಹಸ್ಬೆಂಡ್ ಹೋಗಿದ್ದಾರೆ. ನಾನು ಈ ರೀತಿ ರೆಡಿ ಆಗಿದ್ದೀನಿ. So simple normal top and legging ಹಾಕ್ಕೊಂಡಿದ್ದೀನಿ. ಸೊ ಹಸ್ಬೆಂಡನ್ನು ರೆಡಿ ಆಗಿದ್ದಾರೆ. ಪಾಪುಸ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅವನನ್ನು ರೆಡಿ ಮಾಡಬೇಕು. ಸೊ ಇವತ್ತಿನ ದಿನ ಪೂರ್ತಿ ಹೇಗೆ ಹೋಗುತ್ತೆ ಅನ್ನೋದನ್ನೇ ನೀವು ನನ್ನ ಜೊತೆ ಈ ವಿಡಿಯೋನಲ್ಲಿ ನೋಡ್ತೀರಾ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ. ಸೊ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಟಾರ್ಟ್ ಆಗಿದ್ದು ನಿನ್ನೆ ಸಂಜೆ. ಹೆಂಗಂದರೆ ಅವ್ರ ಸರ್ಪ್ರೈಸಿಂದ ಸ್ಟಾರ್ಟ್ ಆಯಿತು ನಮ್ಮ ಸೆಲೆಬ್ರೇಷನ್ನು. ಸೊ ಯಾವ ರೀತಿ ಸರ್ಪ್ರೈಸ್ ಮಾಡಿದ್ರು ಅನ್ನೋದನ್ನು ನಾವು ಮೊದಲಿಗೆ ನೋಡ್ಕೊಂಬಂದ್ಬಿಡೋಣ. ಅದಾದಮೇಲೆ ಇವತ್ತು ಮಾರ್ನಿಂಗಿಂದ ಏನಾಯಿತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಯ್, ನಾಳೆ ನಮ್ಮದು ಆ್ಯನಿವರ್ಸರಿ Jan 25. So ಏನಂತ ಗೊತ್ತಿಲ್ಲ, ಇವಾಗ ನೈಟು ನಮ್ಮ ಯಜಮಾನ್ರ ಕೆಲಸದಿಂದ ಬರಬೇಕಾದ್ರೆ ಕೆಳಗಡೆಗೆ ಬಾ, ರೆಡಿ ಆಗಿಬಿಟ್ಟು ಪಾಪನ ರೆಡಿ ಮಾಡಿಕೊಂಡು ಕರ್ಕೊಂಡು ಕೆಳಗಡೆ ಬಾ ಅಂತಂದರು. ನಾನು ಏಂತಕ್ಕೆ ಅಂತ ಕೇಳಿದೆ. ಅವರು ಊಟ ಮಾಡೋಕ್ಕೆ ದೇವಸ್ಥಾನದ ಹತ್ರ ಊಟ ಹಾಕ್ತಾಯಿದ್ದಾರೆ, ಊಟ ತಿನ್ನೋಕ್ಕೆ ಅಂತಂದರು. ಯೂಶ್ವಲಿ ಅವ್ರ ಆ ರೀತಿ ನಾನು ಕರ್ಕೊಂಡು ಹೋಗೋದೇ ಇಲ್ಲ, ಪ್ರಸಾದ ತೊಗೊಳಕ್ಕಾಗಲಿ ಇಲ್ಲ ನೈಟ್ ಟೈಮ್ ಟೆಂಪಲ್ಗಾಗಲಿ ಕರ್ಕೊಂಡು ಹೋಗಲ್ಲ. ಎಂತಕ್ಕೆ ಕರೀತಿದ್ದಾರೆ ಅಂತ ಗೊತ್ತಿಲ್ಲ. ಹೋಗ್ಬಿಟ್ಟು ನೋಡೋಣ, ಏನಾದರೂ ಸರ್ಪ್ರೈಸ್ ಏನಾದರೂ ಇಟ್ಟಿದ್ದಾರೇನೋ ಗೊತ್ತಿಲ್ಲ. ಅವ್ರಿಗೆ ನಿಜ ಹೇಳ್ತಿದ್ದೀನಿ, ಅವ್ರಿಗೆ ಸರ್ಪ್ರೈಸ್ ಮಾಡೋಕ್ಕೂ ಬರೋದಿಲ್ಲ. ನನಗೆ ಸರ್ಪ್ರೈಸ್ ಮಾತ್ರ ಮಾಡಿದ್ರೆ ಫುಲ್ ಎಕ್ಸೈಟ್ ಆಗಿ ಹೋಗ್ತೀನಿ. ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಮಾಡಬೇಕು, ನನಗದು ತುಂಬ ಖುಷಿ. ಅವ್ರೇನಾದರೂ ಒಂದು ಕ್ಲಿಪ್ ತೊಗೊಂಬಂದು ಕೊಟ್ಟರು ನಂಗೆ ತುಂಬ ಖುಷಿ ಆಗುತ್ತೆ. ಬಟ್ ಅವ್ರಿಗೆ ಆ ಸೆನ್ಸ್ ಇರೋದಿಲ್ಲ, ಅವ್ರು ಸರ್ಪ್ರೈಸ್ ಮಾಡಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ ಅವರು. ನಾನೇ ಅವ್ರನ್ನ ಸರ್ಪ್ರೈಸ್ ಮಾಡೋದು ಯಾವಾಗಲೂ. ನಾನು ಈಗ ಏನು ರೀಸನ್ ಅಂತ ಗೊತ್ತಿಲ್ಲ, ಮಗುಗೆ ಸ್ವೆಟ್ರೆಲ್ಲ ಹಾಕ್ಕೊಂಡು ನೀನು ರೆಡಿ ಆಗಿಬಿಟ್ಟು ಕೆಳಗಡೆ ಬಾ ಅಂದಿದ್ದಾರೆ. ಹೋಗಿ ನೋಡೋಣ ಏನಾದರೂ ಸರ್ಪ್ರೈಸ್ ಇಟ್ಟಿದ್ದಾರೇನೋ ಅಂತ. ಇಲ್ಲ ನಾನು ಜಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನೇನೋ ಅವ್ರ ಕಡೆಯಿಂದ, ಸುಮ್ಮನೆ ಕರೆದ್ರೇನೋ ಕೆಳಗಡೆ ಸುಮ್ಮನೆ ಒಂದು ವಾಕ್ ಹೋಗೋಕ್ಕೆ, ಇಲ್ಲ ಎಲ್ಲಿಗಾದ್ರು ಫ್ರೆಂಡ್ ಮನೆಗೆಲ್ಲಾದ್ರು ಕರ್ಕೊಂಡು ಹೋಗ್ತಾರೇನೋ ಗೊತ್ತಿಲ್ಲ. ಹೋಗಿ ನೋಡೋಣವಾ? ಚಿನ್ನಮ್ಮ, ಪಪ್ಪ ಆಚೆ ಕರೆದೈತೆ, ಹೋಗೋಣ? ಓಕೆ, ಸೊ ಬನ್ನಿ ಈಗ ಹೋಗೋಣ ಹೊರಗಡೆ. ನಾನೀಗ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಜಸ್ಟ್ ಬೊಟ್ಟಿಟ್ಕೊಂಡು ಸ್ವಲ್ಪ ಪೌಡರ್ ಹಾಕ್ಕೊಂಡಿದ್ದೀನಿ. ಸಾತ್ವಿಕ್ ಅಂತೂ ಫುಲ್ ಜೋಶ್ ಆಗಿದ್ದಾನೆ, ಅದಕ್ಕಿಂತ ಜೋಶು ನನಗೆ. ಸೊ ಗೊತ್ತಿಲ್ಲ ಏನು ಸರ್ಪ್ರೈಸ್ ಇಟ್ಟಿದ್ದಾರೆ ಅಂತ. ಸರ್ಪ್ರೈಸ್ ಇಲ್ಲ ಅಂದರೆ ಮಾತ್ರ ತುಂಬ ಅಪ್ಸೆಟ್ ಆಗ್ತೀನಿ. ಚಿನ್ನಮ್ಮ ರೆಡಿನಾ? ಹೋಗೋಣ? ಓಕೆ. ಸೊ ಹೊರಗಡೆ ಚಳಿ ಇದೆ. ಹ್ಞೂ ಹ್ಞೂ ಕಿತ್ಬಿಟ್ಟಾ? ಓಕೆ, ಹೊರಗಡೆ ಚಳಿ ಇದೆ, ಅವನಿಗೆ ಸ್ವಲ್ಪ ಮಂಕಿ ಕ್ಯಾಪ್ ಹಾಕ್ಕೊಳ್ಳೋಣ. ವಾಟ್ ಯಾರ್? ಹಾಂ, ಎಲ್ಲಿಗಬ್ಬು?
ದೇವಸ್ಥಾನಕ್ಕೆ ಅಂದರೆ ಅಲ್ಲ, ಎಲ್ಲಿಗೆ ಅಲ್ಲಿಗೆ ಅನ್ನೋದು.
ಇಷ್ಟೊತ್ತಿನಲ್ಲಿ ಯಾವಾಗಪ್ಪ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ಯಾ ನೀನು?
ನಾಳೆ ಕೆಲಸ ಐತಲ್ಲ ಅದು.
ಸ್ನಾನನೇ ಮಾಡಿಲ್ಲ ಬೆಳಗ್ಗೆ ನೀನು ಇವತ್ತು.
ಬೆಳಗ್ಗೆ ಮಾಡ್ಕೊಂತಾನೆ ಹೋಗಿದ್ದು.
ಓಕೆ,
ಹ್ಞೂ.
ಬಟ್ಟೆ ತಗಡೆ ಕರ್ಕೊಂಬಂದ. ಏ ಲೂಸು, ನಂಗೇನು ಬೇಡ, ನಂಗೆ ಇವಾಗ ಏನು ಬೇಡ ಅಪ್ಪು,
ಓಕೆ. ಓಕೆ.
ಇವಾಗ ಏನು ಬೇಡ, ಕಾಸಿಲ್ದೇ ಇರೋ ಟೈಮಲ್ಲಿ ಸುಮ್ಮನೆ ಇರಪ್ಪು.
ಅಲ್ಲಿಗೆ ಹೋಗೋಣ.
ಚಿನ್ನಿ ಇಲ್ಲಾಡು. 3 pairs dress ನಂಗೆ. ನಿಂಗೇನಿಲ್ಲ, ನಿಂಗೇನಿಲ್ಲ. Here is my surprise. ನೋಡಿ, ಬಟ್ಟೆ ತಕ್ಕೊಟ್ಟಿದ್ದಾರೆ ನನ್ನ ಹಸ್ಬೆಂಡು. 3 pairs of dresses. ನಾನೇ ಆಫೀಸ್ ಯೂಸ್ಗೆ ಸಿಂಪಲಾಗಿ ತೊಗೊಂಡಿದ್ದೀನಿ. ಫಸ್ಟ್ ಡೇ ಸ್ಟಾರ್ಟ್ ಆಗ್ತಿರೋದೇ ಸಾತ್ವಿಕ್ನ ಸ್ಕೂಲ್ಗೆ ಕಳಿಸೋದ್ರಿಂದನೇ. ಫಸ್ಟ್ ಅವನಿಗೆ ರೆಡಿ ಮಾಡಿದ್ದೀನಿ. ಅವನಿಗೆ ರಜಾ ಹಾಕ್ಸೋಣ ಅಂತಂದರೆ ಅವನಿಗೆ ಎಕ್ಸಾಮ್ ಇದೆ. ಖಂಡಿತ ಕಳಿಸ್ಲೇಬೇಕಲ್ವಾ ಈ ಟೈಮಲ್ಲಿ. ಏನು ಎಕ್ಸಾಮ್ಗೆ ಹೋಗಲೇಬೇಕಾ ಅಂತ ಕೇಳ್ಬೋದು ಕೆಲವರು, ಬಟ್ ನನಗದು ತುಂಬಾ ಇಂಪಾರ್ಟೆಂಟು. ಎಕ್ಸಾಮ್ ಟೈಮಲ್ಲಿ ಅವ್ನ ಕ್ಲಾಸ್ ಮಿಸ್ ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲ. ಸೊ ಈಗ ಸ್ಕೂಲಿಗೆ ರೆಡಿ ಮಾಡಿದ್ದೀನಿ, ಹೋಗ್ತಾ ಇದ್ದಾನೆ. ಚಿನ್ನಮ್ಮ bye, take care, bye. So ಇವನ್ನ ಸ್ಕೂಲಿಗೆ ಕಳಿಸಿದಾದ್ಮೇಲೆ ನನ್ನ ಮನೆಯಲ್ಲಿ ಏನಿದೆಯೋ ಆ ಕೆಲಸನ ಮುಗಿಸ್ಕೊಂಡು, ನಂಗೆ ಫುಲ್ ಡೇ ರಜಾ ಸಿಗಲಿಲ್ಲ, ಹಾಫ್ ಡೇ ಆಫೀಸ್ ವರ್ಕ್ ಮಾಡಿಬಿಟ್ಟು ಅದಾದಮೇಲೆ ರಜಾ ತೊಗೋಬೇಕು.
ನನ್ನ ಹಸ್ಬೆಂಡ್ ನನಗೆ ಹೇಗೋ ಬಟ್ಟೆನ ಗಿಫ್ಟ್ ಮಾಡಿದರು, ಅವ್ರಿಗೆ ಬಟ್ಟೆ ತೊಗೊಂಡಿರಲಿಲ್ಲ. ಸೊ ಮಾರ್ನಿಂಗ್ ನಾವು ಹೋಗಿ ಅವ್ರಿಗೂ ಕೂಡ ಬಟ್ಟೆನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ನಾನು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ನೋಡಿದ್ರಲ್ಲ, ನನಗೆ 3 ಪೇರ್ಸ್ ಆಫ್ ಡ್ರೆಸ್ಸಸ್ನ ತೆಗೆದುಕೊಟ್ರು. ಫುಲ್ ಖುಷಿ ನನಗೆ. ಆ್ಯಕ್ಚುಲಿ ನಾನು ಯಾವಾಗಲೂ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೋತಿದ್ದೆ ಡ್ರೆಸ್ಸಸ್ಸು, ಅದು ಅಷ್ಟು ಕ್ವಾಲಿಟಿಯಿಂದ ಬರ್ತಾ ಇರಲಿಲ್ಲ. ನಾವು ಅಂಗಡಿಗೆ ಹೋಗಿ ತೊಗೊಳ್ಳೋ ಅಷ್ಟು ಟೈಮು ನಮಗೆ ಇರ್ತಿರ್ಲಿಲ್ಲ. ಸೊ ಈ ಸರಿ ಇಲ್ಲ, ನಾನೇ ಕರ್ಕೊಂಡೋಗಿ ಕೊಡಿಸ್ತೀನಿ ನಿನಗೆ ಅಂತಂದ್ಬಿಟ್ಟು ಕರ್ಕೊಂಡೋಗಿ ಕೊಡಿಸಿದ್ರು. ಸೊ ಗ್ರ್ಯಾಂಡ್ ಡ್ರೆಸ್ಸಸ್ನ ತೊಗೊಳಕ್ಕೆ ಹೇಳಿದ್ರು. ಆ್ಯಕ್ಚುಲಿ ನನಗೆ ಗ್ರ್ಯಾಂಡ್ ಡ್ರೆಸ್ಸಸ್ ಅಂತಂದರೆ ಅಲರ್ಜಿ. ನಾನು ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ದೀನಿ. ಗ್ರ್ಯಾಂಡ್ ಡ್ರೆಸ್ ಹಾಕ್ಕೊಂಡಾಗ ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಲ್ಲ. ಹಾಗೆ ನಾನು ಆಫೀಸಿಗೆ ಬಿಟ್ಟರೆ ಬೇರೆ ಜಾಗಕ್ಕೆ ಎಲ್ಲಿಗೂ ಹೋಗೋದಿಲ್ಲ ಜಾಸ್ತಿ. ಅದರ ಫಂಕ್ಷನ್ಸ್ಗಾಗಿರ್ಬೋದು, ಎಲ್ಲಾದರೂ ಫ್ರೆಂಡ್ಸ್ ಮನೆಗಾದರೂ ಆಗಿರ್ಬೋದು, ನಾನು ತುಂಬ ಕಡೆ ಹೋಗೋದಿಲ್ಲ. ಮನೆಯಲ್ಲಿ ಇರ್ತೀನಿ, ಆಫೀಸ್ಗೆ ಹೋಗ್ತೀನಿ, ಬರ್ತೀನಿ, ಇದೇ ರೀತಿ ಇರುತ್ತೆ. ಸೊ ಅದರಿಂದ ನನಗೆ ಗ್ರ್ಯಾಂಡ್ ಡ್ರೆಸ್ಸಸ್ ನನಗೆ ಬೇಡ, ಆಫೀಸ್ ವೇರ್ ನಾನು ಒಂದು 3 ಪೇರ್ಸ್ ತೊಗೊತೀನಿ ಅಂತ ಹೇಳಿ 3 ಪೇರ್ಸ್ನ ತೊಗೊಂಡೆ ನಾನು. ಹಾಗೆ ನೆಕ್ಸ್ಟ್ ನಾನು ನನ್ನ ಹಸ್ಬೆಂಡ್ಗೆ ಡ್ರೆಸ್ನ ತೊಗೊಳ್ಳೋಣ, ಅವರು ತೊಗೊಂಡಿರಲಿಲ್ಲ. ಸೊ ತೊಗೊಳ್ಳೋಣ ಅಂತಂದ್ಬಿಟ್ಟು ನಾವು ಮಾರ್ನಿಂಗು ಹೋಗಿ ಡ್ರೆಸ್ನ ಕೂಡ ಅವ್ರಿಗೆ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ.
ಇದು ನಮ್ಮ 5th wedding anniversary. ಈ ಆ್ಯನಿವರ್ಸರಿನ ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಇಲ್ಲಿ ನೋಡ್ಬೋದು, ಮೆಹಂದಿನೆಲ್ಲ ಹಾಕ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತಿದೆ ನಿಮಗೆ ಮೆಹಂದಿ ಡಿಸೈನು? ಸೊ ನಾನು ಪಿಂಟ್ರೆಸ್ಟಲ್ಲಿ ನೋಡಿ ಹಾಕ್ಕೊಂಡಿದ್ದೀನಿ, ಮಗನಿಗೂ ಹಾಕಿದ್ದೀನಿ. ಪಿಂಟ್ರೆಸ್ಟಲ್ಲಿ ನೋಡಿ ಚಿಕ್ಕ ಚಿಕ್ಕ ಡಿಸೈನ್ಸ್ನ ಹಾಕಿದ್ದೆ ಬೆಳಿಗ್ಗೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ನನಗೆ ಹೇಳಿ ನೋಡಿ. ಸೊ ಇದು ಜಸ್ಟ್ ಒಂದು 15 minutes to 20 minutes ತನಕ ಬಿಟ್ಟಿದೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿದೆ, ನಂಗೆ ಸಖತ್ ಇಷ್ಟ ಆಯಿತು.
ಆಫೀಸ್ಗೆ ಹೋಗ್ತೀಯಾ ಚಂದ್ರ?
ಹಾಯ್ ಬೇಬಿ, ಆಚೆ ಕಡೆ ಹೋಗೋಣ? ಹಾಂ, ಓಕೆ, ನಡಿ, ರೆಡಿ ಆಗೋಣ ಬೇಗ.
ಬಾ, ಬಾಗಿಲು ಇಡು ಬಾ.
ನಡಿ ಬೇಗ, ಆಟ ಅಲ್ಲ, ಟೈಮ್ ಆಯಿತು, ಬೇಗ ಬಾ.
ಬಾ ಟೈಮ್ ಆಯ್ತು.
ಇದು ಸಾತ್ವಿಕ್ ಔಟ್ಫಿಟ್,
ಅವನು ಅವನು ಅವನು.
ಇದು ನನ್ನ ಹಸ್ಬೆಂಡ್ ಔಟ್ಫಿಟ್. ಯೇ, ಇದು ನನ್ನ ಔಟ್ಫಿಟ್. ಮುಖಕ್ಕೆ ಧೂಳು ಹೋಗುತ್ತೆ ಬಂಗಾರ. ಏನು ಮುಖಕ್ಕೆ ಧೂಳು ಹೋಗುತ್ತೆ ಅಂತಾನೆ ಗ್ಲಾಸ್ ಹಾಕೊಂಡಿರೋದಂತೆ ಅವನು.
ನಾವು ಯಾವಾಗಲಾದರೂ ಈ ಮೆಟ್ರೋನ ಪಾಸ್ ಆಗಲಿ, ಮೆಟ್ರೋ ಟ್ರೈನ್ ಹೋಗ್ತಾ ಇರುತ್ತೆ, ನಾನು ಯಾವಾಗಲೂ ಕ್ಲಿಪ್ನ ಆ್ಯಡ್ ಮಾಡ್ತಿರ್ತೀನಿ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ನಾನು ಅದರಲ್ಲೂ ಕೂಡ ಆ್ಯಡ್ ಮಾಡಿದ್ದೀನಿ. ಫಸ್ಟು ನಾವು ಇಲ್ಲಿ ಬಿರಿಯಾನಿ ಮನೆ ಅಂತ ಒಂದು ಹೋಟ್ಲಿಗೆ ಹೋದ್ವಿ. ಇಲ್ಲಿ ಸಾತ್ವಿಕ್ನ ನೋಡ್ತಿದ್ದೀರಲ್ಲ ಹೆಂಗೆ ಆಡ್ತಿದ್ದಾನೆ ಅಂತ ಹೇಳಿ ಬಿದ್ದು ಓದಾಡ್ತಿದ್ದಾನೆ ಅವನು. ಅವನನ್ನು ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಾಟ ಕೊಡ್ತಿದ್ದಾನೆ.
ಅವ್ನು ತಿನ್ನಕ್ ಬಿಡ್ತಾನ?
ಅದು ಅಲ್ಲದೆ ಇಲ್ಲಿ ಡೈನಿಂಗ್ ಇರಲಿಲ್ಲ, ಟೇಕ್ ಹೋಮ್ ಇದ್ದಿದ್ದು, ಆಗ್ತಿರ್ಲಿಲ್ಲ ಅವನನ್ನು ಕುಳಿಸ್ಕೊಂಡು ಊಟ ಮಾಡೋದಕ್ಕೆ.
ಚಾಯ್ ಚಾಯ್, ನಡಿ ಹೋಗೋಣ,
ಅದಕ್ಕೋಸ್ಕರನೇ ನಾವು ಬೇರೆ ಕಡೆ ಹೋಗೋಣ ಅಂತ ಹೇಳಿ ಕಬಾಬ್ ಮೆಹಲ್ಗೆ ಹೋಗಿದ್ವಿ.
ನಡಿ. ಕಮಾನ್ ಕಮಾನ್, ಪಪ್ಪ ಹತ್ರ ನಡಿ.
ಸೈಡ್ಗೆ ಇಕ್ಕಿರೋದು. ನಿನ್ಗೇನು ಬೇಕು ಮನೆ?
ಬಿರಿಯಾನಿ.
ಬಿರಿಯಾನಿ. ಆಮೇಲೆ?
ಕಬಾಬ್.
ಹಾಂ.
ಫ್ಯಾನ್.
ಓಕೆ.
ಫ್ಯಾನ್.
ಅಲ್ಲಿ ಎಸಿನೇ ಹಾಕೋರೆ ಮೊನ್ನೆ.
ಅಯ್ಯ ಅಯ್ಯ.
ನೋಡಲ್ಲ, ಹಾಕಿದ್ರೆ AC.
Fan fan.
S.
ಯಾಕೆ ಫ್ಯಾನ್ಸು?
ಫ್ಯಾನ್ಸು ಶೆಕೆ ಆದರೆ ಹಾಕ್ಕೊಳ್ಳೋಕ್ಕೆ.
ನಾನು ಮಾತು. ನಿಂಗೆ?
ಇಂದ.
ನಾನು ಉಜ್ತೀನಿ. See.
ನಾನು.
Good boy. Okay, thank you. ತಿನ್ನು.
ಅದು ಕರ್ಡು.
ಖಾರ.
ನಾವು ಏನೇನು ಆರ್ಡ್ರ್ ಮಾಡಿದ್ವಿ ಅಂತಂದರೆ ಚಿಕನ್ ಬಿರಿಯಾನಿ 2, ಕಬಾಬ್ ಬೋನ್ಲೆಸ್ ಕಬಾಬ್ನ ಆರ್ಡರ್ ಮಾಡ್ಕೊಂಡಿದ್ವಿ. ಹಾಗೆ ಎಗ್ ನೂಡಲ್ಸ್ನ ನಾವು ಆರ್ಡ್ರ್ ಮಾಡ್ಕೊಂಡಿದ್ವಿ. ನಮಗೆ ಎಗ್ ನೂಡಲ್ಸ್ ಅಷ್ಟು ಇಷ್ಟ ಆಗಲಿಲ್ಲ, ಬರೀ ತರಕಾರಿನೇ ಇತ್ತು, ನೂಡಲ್ಸ್ ಕಡಿಮೆನೇ ಇತ್ತು. ಅದಾದಮೇಲೆ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸಿ ಲೈಕ್ ಫ್ರೂಟ್ ಸಲಾಡ್ ಐಸ್ ಕ್ರೀಮ್ನ ನಾನು ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ನೀವು ಯಾವಾಗಲಾದ್ರೂ ಹೊರಗಡೆ ಹೋದಾಗೆ ಟ್ರೈ ಮಾಡಿ.
ಹಾಯ್, ಈಗ ತಾನೇ ಮನೆಗೆ ಬಂದ್ವಿ ಚೆನ್ನಾಗಿ ಸುತ್ಕೊಂಡು. ಸೊ ನಾವೇನೇನು ತಿಂದ್ವಿ, ಸಾತ್ವಿಕ್ ನಿಂತ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ತಿಂದ್ವಿ ಅನ್ನೋದನ್ನೆಲ್ಲ ನೀವು ನೋಡಿದ್ರಲ್ಲ. ಸೊ ಹ್ಯಾಪಿ ಆ್ಯನಿವರ್ಸರಿ ಅಂತ ಬಂದಾಗ, ಬರ್ಡೇ ಅಂತ ಬಂದಾಗ ಜಸ್ಟ್ ಅದೊಂದು ನೆಪ ಅಷ್ಟೇ, ಗಂಡ ಹೆಂಡತಿ ಜೊತೆನಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಜೊತೆನಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆ. ಸೊ ಈಗ ನಾನು ಆಫೀಸ್ಗೆ ಹೋಗೋದು, ಅವರು ಆಫೀಸ್ಗೆ ಹೋಗೋದ್ರಿಂದ ನಮಗೆ ತುಂಬ ಕಡಿಮೆ ಟೈಮು ಜೊತೆನಲ್ಲಿ ಕೂತ್ಕೊಂಡು ಊಟ ಮಾಡೋದು. ಈ ಥರ ಸ್ಪೆಷಲ್ ಡೇಸ್ ಬಂದಾಗ ಕುತ್ಕೊಂಡು ಜೊತೆನಲ್ಲಿ ಕುತ್ಕೊಂಡೇ ಊಟ ಮಾಡಬೇಕು. ಮತ್ತು ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಸುತ್ತಾಡಿಕೊಂಡು ಒಂದು ಬೈಕ್ ರೈಡ್ ಹೋಗ್ಕೊಂಡು ಬರೋದು ಅನ್ನೋದು ನಂಗೆ ತುಂಬ ಖುಷಿ ಕೊಡುತ್ತೆ. ಸೊ ಅದೇ ರೀತಿಯೇ ನಾವಿವತ್ತು ಎಂಜಾಯ್ನ ಮಾಡಿದ್ವಿ. ಹಾಂ ಚಿನ್ನಿ, ಹೆಂಗಿತ್ತಮ್ಮ ಬಿರಿಯಾನಿ? ಕಬಾಬ್ ಹೇಗಿತ್ತು?
ನೂಡಲ್ಸ್ ಚೆನ್ನಾಗಿತ್ತಾ? ಮತ್ತೆ ಯಾಕೆ ನೂಡಲ್ಸ್ ತಿನ್ನಲೇ ಇಲ್ಲ ನೀನು? ಯಾಕೋ ಗೊತ್ತಿಲ್ಲ, ಅವನಿಗೆ ನೂಡಲ್ಸ್ ಇಷ್ಟ ಆಗಿಲ್ಲ ಅನಿಸುತ್ತೆ. ನನಗೂ ಏನು ಅಷ್ಟು ಇಷ್ಟ ಆಗಲಿಲ್ಲ. ಬರೀ ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಕೋಸು ಇದನ್ನೇ ಹಾಕಿದ್ರು. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನೂಡಲ್ಸು. ಬಟ್ ಬಿರಿಯಾನಿನ ಕಬಾಬ್ ವಾವ್ ಸಖತ್ತಾಗಿತ್ತು. ಏನಮ್ಮ, ಯಾವ್ದು ಇಷ್ಟ ಆಗಲಿಲ್ಲ ನಿನಗೆ?
ಅದು
ಯಾವುದು?
ನೂಡಲ್ಸ್ ಇಷ್ಟ ಇಲ್ಲ.
ನೂಡಲ್ಸ್ ಇಷ್ಟ ಆಗಿಲ್ವಾ? ಬಿರಿಯಾನಿ?
ಇಷ್ಟ ಆಯ್ತು.
ಅವನಿಗೆ ನೂಡಲ್ಸ್ ಇಷ್ಟ ಆಗಲಿಲ್ವಂತೆ, ಬಿರಿಯಾನಿ ಇಷ್ಟ ಆಯ್ತಂತೆ, ಅದನ್ನೇ ಹೇಳ್ತಾ ಇದ್ದಾನೆ. ಸೊ ಈಗೆಲ್ಲ ತುಂಬ ಮಾತಾಡ್ತಾನೆ, ನನಗೆ ಶಾಕ್ ಆಗುತ್ತೆ, ಏನಪ್ಪ ಇಷ್ಟು ಬೇಗ ಇವನು ಇಷ್ಟು ದೊಡ್ಡೋನಾಗೋದ್ನ, ಇಷ್ಟೆಲ್ಲ ಮಾತಾಡೋನಾಗೋದ್ನ ಅಂತ ಹೇಳಿ. ಎಕ್ಸಾಂಪಲ್ಗೆ ನನಗೆ ಯಾವುದಾದ್ರೂ ಒಂದು ಕಾಲ್ ಬಂತು ಅಂದರೆ, ಮಮ್ಮಿ ಯಾರು ಕಾಲ್ ಮಾಡಿರೋದು ಅಂತ ಕೇಳ್ತಾನೆ ನನಗೆ ಕ್ವಶನ್ ಮಾಡೋ ಥರ. ಒಂದು ರೀತಿ ನನಗೆ ಫಸ್ಟ್ ಟೈಮ್ ಆ ರೀತಿ ಕೇಳಿದಾಗ ಇಷ್ಟೊಂದು ಜವಾಬ್ದಾರಿ ಬಂದ್ಬಿಡ್ತಾ ಇವಾಗ ಮಗನ್ಗೆ ಇವಾಗಲೇ ಅಂತ ಅನ್ನಿಸ್ಬಿಡ್ತು ನನಗೆ. ಜಸ್ಟ್ ಅವ್ನು 2.5 ಅಷ್ಟೇ. ನಮ್ಮ ಮನೆಯಲ್ಲೆಲ್ಲ ನಾವು ಅಷ್ಟೊಂದು ಕ್ವಶನ್ಸ್ ಎಲ್ಲ ಮಾಡ್ತಿರ್ಲಿಲ್ಲ, ತೀಟೆ ಮಾಡ್ತಿದ್ದಿದ್ದು ಎಷ್ಟೋ ಅಷ್ಟೇ. ಈಗ ಅವ್ನು ತುಂಬ ಕ್ವಶನ್ಸ್ ಮಾಡ್ತಾನೆ. ಆಫೀಸ್ಗೆ ಹೋದ್ಮೇಲೆ ಕಾಲ್ ಮಾಡಿ, ಅಮ್ಮ ಊಟ ಮಾಡ್ತಾ, ಬಸ್ ಬಂತಾ, ಹತ್ತದ ಎಲ್ಲ ಕೇಳ್ತಾನೆ. So he is a good son, ನಮ್ಗೊಳ್ಳೆ ಮಗ.
ಎಲೆಗಳೇ ಕಿತ್ತೋಯ್ತ ಒಂದು.
ಎಷ್ಟು ಮೇಲಕ್ಕೆ ಹೋಗ್ತಾ ಇದೆ ನೋಡು ಬೆಂಕಿ, ಆದಷ್ಟು ಕದೆ ಹಚ್ಕೊಬಿಟ್ಟಿದೆ. ಯಪ್ಪ, ಇಷ್ಟಕ್ಕೆ ಇಲ್ಲಿಗೆ ಎಷ್ಟು ಹಬೆ ಹೊಡಿತಾ ಇದೆ ನೋಡು. ಕಾಡೆಲ್ಲ ಸುಟ್ಟಾಗ ಹೆಂಗಿರುತ್ತಲ್ಲ ಎಫೆಕ್ಟ್ ಅದು.
ಕಾಡಲ್ಲಿ ಪಾಪ ಅಷ್ಟೇ ಪ್ರಾಣಿಗಳು ಸತ್ತೋಗ್ತವೆ ಬೆಂಕಿ ಬಿದ್ದಾಗ.
ಹಾಂ, ಇವಾಗ ಅಲ್ಲಿ ಎಷ್ಟು ಪ್ರಾಣಿಗಳು ಗೂಡು ಕಟ್ಟಿರುತ್ತೆ, ಮತ್ತು ಸ್ನೇಕು ಇಲ್ಲೋಡಿ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಮತ್ತೆ.
ಹ್ಞೂ, ಅಲ್ಲಿ ಇದಿದಾವಮ್ಮ, ಯಾವುದು ವೈಟ್ ಕೊಕ್ಕರೆ, ಅದು ತುಂಬ ಇದಾವೆ ಅಲ್ಲಿ.
ಹಾಂ ನೋಡಿ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಪ್ಪು, ಬೆಂಕಿ ಮತ್ತೆ ಹಚ್ಕೋತೈತೆ.
ಹ್ಞೂ,
ತುಂಬ ಒಂಥರ ವೈಟಾಗಿ ಎಲ್ಲ ಒಣಗೋಗಿದಾವಲ್ಲ, ಆಟೋಮೆಟಿಕ್ಕಾಗಿ ಹತ್ಬಿಟ್ಟೈತೆ. ಅದು ಕಂಟಿನ್ಯೂಸ್ ಆಗಿ ಇನ್ನೂ ಸ್ವಲ್ಪ ಹೋಗುತ್ತೆ ತಾನೆ, ಇನ್ನೂ ಸ್ವಲ್ಪ ಉದ್ದ.
ಅದು ಒಣಗಿದ್ರೆ ಹತ್ತುತ್ತೆ,
ಒಂದು ಚೂರೇ ಚೂರು ಇದ್ದಿದ್ದು ಎಷ್ಟು ಮೇಲೆ ತನಕ ಹೋಗೈತೆ ನೋಡು.
ಹಸಿದಾಗಿದ್ರೆ ಆರೋಗುತ್ತೆ.
ಪಟಾಕಿ ತೋರ್ಸು.
ಅಪಾರ್ಟ್ಮೆಂಟ್ ಅವರೆಲ್ಲ ಬಂದು ಕೇಳ್ತಾವ್ರೆ, ಅಯ್ಯೋ ಅಲ್ಲೋಡು ಅಪಾರ್ಟ್ಮೆಂಟ್ ಹೆಂಗಾಗೋಗತ್ತೈತೆ.
ಹ್ಞೂ,
ಇವಾಗ ಅವ್ರ ಮನೆ ಒಳಗಡೆ ಫುಲ್ಲು ಧೂಳ್ತಾನೆ ಇರುತ್ತೆ, ಕಾಣಿಸ್ತಾನೆ ಇಲ್ಲ ಅಪ್ಪು ಕ್ಯಾಮ್ರಾನಲ್ಲಿ, ಅಷ್ಟು ಧೂಳು ಅಲ್ಲೋಡು.
ಹೌದು. ಚೆಕ್ ಮಾಡಿ.
ಭಯ ಆಗುತ್ತಪ್ಪ ಹಿಂಗೆಲ್ಲ ಆಗ್ಬಿಟ್ರೆ ಮನೆ ಪಕ್ಕದಲ್ಲಿ.
ಎಷ್ಟು ಇಲ್ಲಿಗೆ ಹವೆ ನೋಡು ಹೆಂಗೆ ಹೊಡಿತಾ ಇದೆ ಹವೆ. ಸ್ಮೋಕ್ ನೋಡಿ ಫ್ರೆಂಡ್ಸ್ ಹೆಂಗ್ ಬರ್ತಾ ಇದೆ. ಇವರೆಲ್ಲ ಹಾರ್ಸಕ್ಕೆ ಟ್ರೈ ಮಾಡಿದ್ರು, ಆಗ್ಲಿಲ್ಲ ಹಾರ್ಸಕ್ಕೆ. ನೋಡಿ ಅಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ, ಅಪಾರ್ಟ್ಮೆಂಟ್ ಕಡೆಯವರು.
ಮನೆ ಕೈಯ ಬಂತಿದ್ದದ್ದು
ನೋಡಿ ಎಷ್ಟು ಬೆಂಕಿ, ಯಪ್ಪಾ ದೇವ್ರೆ.
ಕೈಯ.
ಕೆಳಗಡೆ ನಮ್ಮ ಬುದ್ಧಿವಂತರು ಫೈರ್ ಫೈಟರ್ಸ್ಗೆ ಕಾಲ್ ಮಾಡಿದೆ, ವಾಟರ್ ಸಪ್ಲೈ ಟ್ಯಾಂಕ್ಗೆ ಕಾಲ್ ಮಾಡಿದ್ದಾರೆ.
ಅದು ಅವ್ರದ್ದೇ ಟ್ಯಾಂಕು,
ಹಾಂ, ನೋಡಬೇಕು ಯಾವ ರೀತಿ ಹಾರಿಸ್ತಾರೆ ಬೆಂಕಿನ ಅಂತೇಳಿ. ಅದ್ರಲ್ಲಿ ಹೆಂಗೆ ಸ್ಪ್ರೆಡ್ ಮಾಡೋಕ್ಕಾಗುತ್ತೆ ವಾಟರು?
ಪ್ರೆಷರೇ ಇರಲ್ಲ.
ಹಾಂ, ನೋಡ್ಬೇಕು ಹೆಂಗೆ ಹಾರಿಸ್ತಾರೆ ಅಂತ. ತೋರಿಸ್ತೀನಿ ನಾನು ಯಾವ ರೀತಿ ಹಾರಿಸ್ತಾರೆ ಅಂತ. ಬಟ್ ಇಲ್ಲಿ ನೋಡಿ ಫುಲ್ ಸ್ಪ್ರೆಡ್ ಆಗಿದೆ, ಇನ್ನು ಹೋಗ್ತಾನೆ ಇದೆ. ಒಂದು ಚೂರಿತ್ತು, ನೀವು ನೋಡಿದ್ರಲ್ವಾ? ಈಗ ನೋಡಿ ಎಷ್ಟು ದೂರದ ತನಕ ಹೋಗಿದೆ ಅಂತ. ಸ್ವಲ್ಪ ಕಡಿಮೆ ಆಗಿದೆ ಬೆಂಕಿ, ಹಸಿ ಹುಲ್ಲು ಹಸಿ ಮರ ಎಲ್ಲ ಇರೋದಕ್ಕೆ. ಈಗ ಪೈಪ್ ತಗೊಂಡಿದ್ದಾರೆ, ಅದು ಹೆಂಗೆ ಹಾರಿಸ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ನೋಡಿ ಜಸ್ಟ್ ನೀರು ಬಿಡ್ತಾ ಇದ್ದಾರೆ ಅಷ್ಟೇ. ಫೈರ್ ಫೈಟರ್ಸ್ನ ಕಾಲ್ ಮಾಡಿದಿದ್ರೆ ಆಗೋಗ್ತೈತಪ್ಪ.
ಹ್ಞೂ.
ಇನ್ನೂ ದೊಡ್ಡ ದೊಡ್ಡದಾಗೆ ಏನಾದರೂ ಆದರೆ ಅವಾಗ ಏನು ಮಾಡ್ತಾರೆ? ಜಸ್ಟ್ ನೆಲನೆಲ್ಲ ಥಂಡಿ ಮಾಡ್ತಾ ಇದ್ದಾರೆ ಅಷ್ಟೇ, ಪೈಪಲ್ಲಿ ನೀರು ಬಿಟ್ಬಿಟ್ರು, ಸುಮ್ಮನೆ ನೀರು ವೇಸ್ಟು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ನೋಡ್ಬೋದು ಈ ಜಾಗ ಹೆಂಗಾಗಿದೆ ಅಂತ. ಫುಲ್ಲು ಬ್ಲ್ಯಾಕಾಗಿ ಆಗೋಗಿದೆ, ಇನ್ನೂ ಒಂದಷ್ಟು ದೂರ ಆಗಿದೆ ನೋಡಿ, ಈ ರೀತಿ ಆಗಿದೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಇನ್ನೂ ವಿಡಿಯೋ ಎಂಡ್ ಆಗಲಿಲ್ಲ. ಇವತ್ತು wedding anniversary ಅಲ್ವಾ, ಕೇಕ್ ಕಟ್ ಮಾಡಿದೆ ಹೇಗೆ ಹೇಳಿ. ಸೊ ನನ್ನ ಹಸ್ಬೆಂಡ್ಗೆ ಬೆಳಗ್ಗೆನಿಂದ ತಲೆಗೆ ಹೊಳಿಲಿಲ್ಲ ಅವ್ರಿಗೆ ಕೇಕ್ ತೊಗೊಂಬರೋಣ ಕಟ್ ಮಾಡೋಣ ಅಂತ ಹೇಳಿ. ಸ್ವೀಟ್ ಇಲ್ಲದೆ ಹೇಗೆ, ಕೇಕ್ ಇಂಪಾರ್ಟೆಂಟ್ ಅಲ್ವಾ? ಸೊ ಅದಕ್ಕೆ ನಾನೀಗ ಅವ್ರಿಗೆ ಗೊತ್ತಿಲ್ಲದೆ ಕೇಕ್ನ ಆರ್ಡರ್ ಮಾಡಿದ್ದೀನಿ. ಸೊ ಹೋಗಿ ತೊಗೊಂಬರೋಕ್ಕಾಗಲ್ಲ, ಅವ್ರಿಗೆ ಗೊತ್ತಾಗೋಗುತ್ತೆ. ಸೊ ಅದಕ್ಕೆ ಈಗ ನಾನು ಮೊಬೈಲಲ್ಲೇ ಆರ್ಡರ್ನ ಮಾಡಿದ್ದೀನಿ. ಸೊ ಈಗ ಕೇಕ್ ಬರುತ್ತೆ, ಸರ್ಪ್ರೈಸ್ ಮಾಡೋಣ. ಓಕೆ, ಏನು ಚಿನ್ನಮ್ಮ? ಮಗ ನಿದ್ದೆ ಮಾಡಿಬಿಟ್ಟಿದ್ದ, ಕೇಕ್ ಅಂದಿದ ತಕ್ಷಣ ಎದ್ದಿದ್ದಾನೆ. ನನ್ನ ಮಗನಿಗೆ ಕೇಕ್ ಅಂದರೆ ಪ್ರಾಣ. ಸೊ ಬಂದಮೇಲೆ ಸರ್ಪ್ರೈಸ್ ಮಾಡೋಣ. ಓಕೆ
ನಂದು ನಂದು ಅಪ್ಪುದು ಪುಪ್ಪುದು
ವಿಡಿಯೋ ಕಾಲ್ ಮಾಡಿದ್ದ.
ಮಾಡಿ, ಗೋ ಆ್ಯಂಡ್ ಕಲೆಕ್ಟ್.
ನಮ್ದೇನಾ? ಕೊಡು ಇಲ್ಲೇ.
Thank you sir.
Loose.
ಯಾಕೆ?
ನೋಡು, ಕೇಕು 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 ಅಂದೆ, ತಗೊಬಂದಿದ್ದೀನಿ.
ಆರ್ಡ್ರ್ ಮಾಡಿರೋದು ನಾನು ಸರ್ಪ್ರೈಸ್ ಆಗಿ ನಿಂಗೆ, ಆಯ್ತಾ? ಏನೋ ಯಾಕೆ ಸರ್ಪ್ರೈಸ್ ಆಗಿಲ್ವಾ?
ಅದ್ರಲ್ಲೇ ಸರ್ಪ್ರೈಸು.
ಕೇಕ್ ತಂದ್ರೆ ಖುಷಿ ಆಗಲ್ಲ ನಿಂಗೆ? ನೀನು ಅಷ್ಟು ಮಾತ್ರ ಏನಾದರೂ ಕೇಕ್ ತಂದಿದ್ರೆ ನಾನು ಎಷ್ಟು ಸರ್ಪ್ರೈಸ್ ಆಗ್ತಾ ಇದೆ ಗೊತ್ತಾ ಅಪ್ಪು? ನೀನು ಹೆಂಗಪ್ಪ ಹಿಂಗಿದ್ಯಾ?
ಲೂಸು. ಏಯ್, ನನ್ನ ಮಗನೇ,
ಏನ್ ಚಿನ್ನಿ, ಏನ್ ಬೇಕು?
ಶೂಟ್ ಮಾಡ್ತೀನಿ ನಿನ್ನ, ಶೂಟ್ ಮಾಡ್ತೀನಿ, ಶೂಟ್.
ಕೇಕಾ? ಕೇಕ್ ಕಟ್ ಮಾಡೋದು ಸುಮ್ಮನೆ ಸಿಂಪಲ್ ಆಗಿ.
ಸಾಕಾ?
ಸ್ಟಾರ್ಟ್ ಮಾಡಿದ್ಯಾ?
ಇರು ಮಗನೇ. ಅಲ್ಲಿ ನೋಡಲ್ಲಿ.
ಸ್ಟ್ಯಾಂಡ್ ಇಡಬೇಕು ಅನ್ಕೊಂತೀನಪ್ಪು, ಸ್ಟ್ಯಾಂಡ್ ಇಡಬೇಕು ಅನ್ಕೋತೀನಿ.
ಏನ್ ಸ್ಟ್ಯಾಂಡ್?
ಆಲ್ರೆಡಿ ಕಟ್ಟೆ ಮಾಡ್ಬಿಟ್ಟ. ಕೇಕ್ ಕಟ್ಟಿಂಗು ಫುಲ್ಲು ಫ್ಲಾಪು. ನನ್ನ ಮೊಬೈಲಲ್ಲೂ ಚಾರ್ಜಿಂಗ್ ಖಾಲಿ ಆಗೋಯ್ತು, ನನ್ನ ಹಸ್ಬೆಂಡ್ ಮೊಬೈಲಲ್ಲೂ ಚಾರ್ಜಿಂಗ್ ಖಾಲಿ ಆಗೋಯ್ತು. ಸೊ ಕೇಕ್ ಮೆಲ್ಟ್ ಆಗೋ ಥರ ಆಗ್ಬಿಟ್ಟಿತ್ತು. ಸೊ ಕ್ಯಾಮ್ರಾನಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅಂತೇಳಿ ಹಾಗೆ ಕಟ್ ಮಾಡಿ ಕೇಕ್ನ ತಿಂದಾಯಿತು. ಸೊ ಈ ರೀತಿ ಕೇಕ್ ಕಟ್ಟಿಂಗ್ ಬಂದು ಫ್ಲಾಪ್ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿ ಹೋಯಿತು. ಇದ್ರ ಮಧ್ಯೆ ನಾನೊಂದು ಪ್ರ್ಯಾಂಕ್ನ ಮಾಡಿದೆ ನನ್ನ ಹಸ್ಬೆಂಡ್ಗೆ. ಸೊ ಪ್ರ್ಯಾಂಕ್ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಈ ವಿಡಿಯೋ ಆದಮೇಲೆ ಪ್ರ್ಯಾಂಕ್ ವಿಡಿಯೋ ಬರುತ್ತೆ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ತೀನಿ. ಸೊ ನೋಡಿದ್ರಲ್ಲ, ಹೀಗಿತ್ತು ನಮ್ಮ wedding anniversary ಸೆಲೆಬ್ರೇಷನ್. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಮರೀದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ, ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನ ಜೊತೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿ ನನಗಂತೂ ತುಂಬ ಖುಷಿ ಕೊಡ್ತು. ನಮಗೆಲ್ಲರೂ ಪ್ರೇ ಮಾಡಿ ಇದೇ ರೀತಿ ಫಾರ್ ಎವರ್ ಜೊತೆನಲ್ಲೇ ಇರಬೇಕು ಅಂತ ಹೇಳಿ ಖುಷಿ ಖುಷಿಯಾಗಿ ಸಂತೋಷವಾಗಿ ಯಾವುದೇ ಕಷ್ಟ ಬಂದ್ರೂ ಇಬ್ಬರು ಜೊತೆಯಲ್ಲಿ ಎದುರಿಸಿ ಕಷ್ಟಗಳನ್ನು ಗೆಲುವಿನ ಕಡೆ ನಡಿಬೇಕು ಅಂತ ಹೇಳಿ ಆಶೀರ್ವಾದನ ಮಾಡಿ. ಹಾಗೆ ಯಾವ ರೀತಿ ಇತ್ತು ಅನ್ನೋದನ್ನು ಮರೀದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಜನ ಫ್ರೆಂಡ್ಸು ನನಗೆ ವಿಶ್ ಮಾಡಿದರು, ಅವರಿಗೆಲ್ಲರಿಗೂ ತುಂಬ thanks, ತುಂಬ thanks. So ಒಂದು ಸ್ಟೇಟಸ್ನ ನೋಡಿ ತುಂಬ ಜನ ವಿಶ್ ಮಾಡಿದರು ನನಗೆ, ಎಲ್ಲರಿಗೂ thanks. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನಾನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.